ಬಿಜೆಪಿ ಶಾಸಕ ಎಸ್ ಟಿ ಸೋಮಶೇಖರ್ ಅಡ್ಡ ಮತದಾನ. ಕಾಂಗ್ರೆಸ್ ಅಭ್ಯರ್ಥಿಯ ಪರ ಮತ ಚಲಾಯಿಸಿದ್ದಾರೆ ಬಿಜೆಪಿಯ ಶಾಸಕ. ಹಾಗಾದ್ರೆ ಯಾರ ಪರವಾಗಿ ಮತ ಚಲಾವಣೆ ಮಾಡಿದ್ರು? ಅಜಯ್ ಮಾಕೇನ್ ಪರ ಮತ ಚಲಾಯಿಸಿದ್ದಾರೆ ಎಸ್ ಟಿ ಸೋಮಶೇಖರ್. ಕಾಂಗ್ರೆಸ್ನ ಮೊದಲ ಅಭ್ಯರ್ಥಿಗೆ ಎಸ್ ಟಿ ಸೋಮಶೇಖರ್ ಮತ ಚಲಾವಣೆ ಮಾಡಿದ್ದಾರೆ. ಪಕ್ಷದಿಂದ ಜಾರಿ ಮಾಡಲಾದ ವಿಪ್ ಉಲ್ಲಂಘಿಸಿ ಕಾಂಗ್ರೆಸ್ ಪರ ಎಸ್ ಟಿ ಸೋಮಶೇಖರ್ ಅಡ್ಡ ಮತದಾನ ಮಾಡಿದ್ದಾರೆ. ಕಾಂಗ್ರೆಸ್ನ ಮೊದಲ ಅಭ್ಯರ್ಥಿ ಅಜಯ್ ಮಾಕೇನ್ ಪರ ಮತ ಚಲಾವಣೆ ಮಾಡಿದ್ದಾರೆ ಎಸ್ ಟಿ ಸೋಮಶೇಖರ್. ಕಳೆದ ಹಲವಾರು ತಿಂಗಳಿನಿಂದ ಬಿಜೆಪಿಯಿಂದ ದೂರ ಇದ್ದು ಕಾಂಗ್ರೆಸ್ಗೆ ಹತ್ತಿರವಾಗಿದ್ದ ಎಸ್ ಟಿ ಸೋಮಶೇಖರ್ ಅವರ ನಡೆ ಈಗ ಬಹಿರಂಗವಾಗಿ ಕಾಂಗ್ರೆಸ್ ಕಡೆ ಅನ್ನೋದನ್ನ ಅವರು ತೋರಿಸ್ಕೊಟ್ಟಿದ್ದಾರೆ. ಎಸ್, ಮತ್ತೊಮ್ಮೆ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ ಪ್ರಶಾಂತ್ ನಾತು ಹಾಗೂ ಮಾರುತೇಶ್. ಪ್ರಶಾಂತ್, ನೀವು ಮಾತನಾಡ್ತಾ ಇದ್ರಿ, ಈ ಸಂದರ್ಭದಲ್ಲಿ ಇದರ ಅವಶ್ಯಕತೆ ಇರಲಿಲ್ಲ ಬಿಜೆಪಿಗೆ ಅಂತ ಹೇಳಿ. ಆದ್ರೆ ಬಿಜೆಪಿಯಲ್ಲಿ ಎಲ್ಲ ಸದಸ್ಯರನ್ನ ಹಿಡಿದಿಡುವ ಒಂದು ನಾಯಕತ್ವದ ಕೊರತೆನೂ ಇಲ್ಲಿ ಎದ್ದು ಕಾಣ್ತಾ ಇದೆ.
ಇಲ್ಲ ಭಾವನ, ನಾಯಕತ್ವದ ಕೊರತೆಯ ಪ್ರಶ್ನೆ ಅಂತ ನನಗನ್ನಿಸ್ತಾ ಇಲ್ಲ. ಯಾಕಂದರೆ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಇಬ್ಬರೂ ಕೂಡ ಕಾಂಗ್ರೆಸ್ಗೆ ಒಂದು ಕಾಲನ್ನು ಹೊರಗಿಟ್ಟಿದ್ರು. ಹೀಗಾಗಿ ಯಾರೇ ನಾಯಕತ್ವ ಇದ್ದರೂ ಕೂಡ ಅವರೇನಿಬ್ಬರು BJPಗೆ ಬಂದು ಓಟ್ ಹಾಕ್ತಾರೆ ಅಂತ ಅನ್ನಿಸ್ತಾ ಇಲ್ಲ. ಆದರೆ ಸಮಸ್ಯೆ ಇದ್ದಿದ್ದು ಅದಕ್ಕೊಂದು ಅವಕಾಶವನ್ನು, ವೇದಿಕೆಯನ್ನು ಕಲ್ಪಿಸ್ಕೊಟ್ಟು BJP ಎಡವ್ತಾ ಅಂತ. ಲೋಕಸಭಾ ಚುನಾವಣೆಗೆ ಮುಂಚೆ ಬೆಂಗಳೂರು ನಾರ್ತ್ ಎಸ್ ಟಿ ಸೋಮಶೇಖರ್ ಒಬ್ಬ ಪ್ರಮುಖವಾಗಿರ್ತಕ್ಕಂಥ ಶಾಸಕ, ಒಕ್ಕಲಿಗ ವಿಭಾಗದ ಶಾಸಕ. ಇನ್ನೊಂದು ಕಡೆ ಯಲ್ಲಾಪುರದಲ್ಲಿ ಶಿವರಾಮ್ ಹೆಬ್ಬಾರ್, ಹವ್ಯಕ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು. ಉತ್ತರ ಕನ್ನಡದಲ್ಲಿ ಹವ್ಯಕ ಬ್ರಾಹ್ಮಣ ಸಮುದಾಯ ಒಂದು ದೊಡ್ಡ ಸಂಖ್ಯೆಯಲ್ಲಿದೆ. ಈಗ ಇವತ್ತಿನ ವೋಟಿಂಗ್ನ ನಂತರ ಇಬ್ಬರು ಮೊದಲು ಮಾನಸಿಕವಾಗಿ ಕಾಂಗ್ರೆಸ್ ಜೊತೆಗೆ ಇದ್ದರು. ಈಗ ಒಂದು ರೀತಿ BJPಯೇ ಅವ್ರ ಮೇಲೆ ಉಚ್ಚಾಟನೆಯ ಕ್ರಮ ತೆಗೆದುಕೊಳ್ಳಬೇಕಾಗಿರ್ತಕ್ಕಂಥ ಅನಿವಾರ್ಯತೆಗೆ ಸಿಲುಕಿದೆ. ಇದು ಬೇಕಿತ್ತ ಅಂತಕ್ಕಂಥದ್ದು ಪ್ರಶ್ನೆ. BJPಗೇನು ಅವರು ಸಹಾಯ ಮಾಡ್ತಾಯಿದ್ರು ಲೋಕಸಭಾ ಚುನಾವಣೆಗೆ, ಅವ್ರು ಕಾಂಗ್ರೆಸ್ ಜೊತೆ ನಿಲ್ತಾ ಇರಲಿಲ್ಲ ಅನ್ನುವ ಮಾತಿರಲಿಲ್ಲ. ಯಾಕಂದರೆ ಮೊನ್ನೆಯ AP Ranganath versus Puttanna ಅವರ ಒಟ್ಟಾರೆ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಸೋಮಶೇಖರ್ ಅವರು ಪುಟ್ಟಣ್ಣ ಅವ್ರ ಜೊತೆ ಕೆಲಸ ಮಾಡಿದರು. ಹೀಗಾಗಿ ಲೋಕಸಭಾ ಚುನಾವಣೆಯಲ್ಲಿ ಅವರೇನು ಸಹಾಯ ಮಾಡ್ತಾರೆ ಅಂತಕ್ಕಂಥದ್ದಿರಲಿಲ್ಲ. ಆದರೆ 5ನೇ ಅಭ್ಯರ್ಥಿ ಹಾಕಿಸಿ ತನ್ನ ಇಬ್ಬರು ಶಾಸಕರು ತನ್ನನ್ನು ಬಿಟ್ಟು ಹೋಗ್ತಾ ಇದ್ದಾರೆ, ಕ್ರಾಸ್ ವೋಟ್ ಮಾಡ್ತಿದ್ದಾರೆ. ನೋಡಿ, ಕ್ರಾಸ್ ವೋಟ್ ಇವತ್ತಿನ ದಿನಗಳಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಸೈಕಾಲಜಿಕಲ್ ಇಂಪ್ಯಾಕ್ಟನ್ನು ಮಾಡುತ್ತೆ. ಆ ಸೈಕಾಲಜಿಕಲ್ ಇಂಪ್ಯಾಕ್ಟ್ ಇವತ್ತು ರಾಜ್ಯಸಭಾ ಚುನಾವಣೆಯಲ್ಲಿ ನಿಶ್ಚಿತವಾಗಿ BJPಗಾಗಿದೆ. ಇದು ರಾಜ್ಯ BJPಗೆ ಬೇಕಿತ್ತಾ ಅಂತಕ್ಕಂಥದ್ದು ಮೂಲಭೂತವಾಗಿರ್ತಕ್ಕಂಥ ಪ್ರಶ್ನೆ. ನನಗನ್ಸುತ್ತೆ ಇಬ್ಬರಿಗೂ ಕೂಡ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಟ್ಟದ್ದು BJPಯ ಹೈಕಮಾಂಡ್. 5ನೇ ಅಭ್ಯರ್ಥಿ ಹಾಕಿ ಕ್ರಾಸ್ ವೋಟ್ ಮಾಡ್ತಾರೆ ಅಂತಕ್ಕಂಥದ್ದು.
ನಾವು ಕೂಡ ಕಳೆದ ವಾರ ಇಲ್ಲ ಕ್ರಾಸ್ ವೋಟ್ ಯಾರು ಮಾಡ್ತಾರೆ ಅಂತಕ್ಕಂಥ ಪ್ರಶ್ನೆ ಎತ್ತಿದಾಗ ನೋಡ್ತಾ ಇರಿ ಅಂತಕ್ಕಂಥ ಉತ್ತರ JDS ಮತ್ತು BJP ಪಾಳಯದಿಂದ ಬಂದಿತ್ತು. ಆದರೆ ಒಂದು ಕಾಮನ್ ಸೆನ್ಸ್, ಪಾಲಿಟಿಕ್ಸ್ನಲ್ಲಿ ಒಂದು ಕಾಮನ್ ಸೆನ್ಸ್ ವರ್ಕ್ ಮಾಡುತ್ತೆ. ಇನ್ನೂ ಲೋಕಸಭಾ ಚುನಾವಣೆಗಳಾಗಿಲ್ಲ, 8 ತಿಂಗಳು 9 ತಿಂಗಳಾಗಿದೆ ಈಗ ಸರ್ಕಾರ ಬಂದು, ಯಾರು ಯಾಕೆ ಕ್ರಾಸ್ ವೋಟ್ ಮಾಡ್ತಾರೆ ಅಂತಕ್ಕಂಥ ಪ್ರಶ್ನೆಯನ್ನು ನಿಶ್ಚಿತವಾಗಿ ಎಲ್ಲರೂ ಕೇಳ್ತಾ ಇದ್ರು. ಆದರೆ ಇಲ್ಲ ನೋಡ್ತಾ ಇರಿ ಎನ್ನುವ ಉತ್ತರ BJP JDSನಿಂದ ಬರ್ತಾ ಇತ್ತು. ಇವತ್ತು ನೋಡಿದ್ದಾಗಿದೆ, ತನ್ನದೇ ಇಬ್ಬರು ಶಾಸಕರನ್ನ BJP high command ದೂರ ಮಾಡಿಕೊಂಡಿದೆ.
ಪ್ಲಾನ್ ಏನಿತ್ತು ಪ್ರಶಾಂತ್? ಬಿಜೆಪಿಯದ್ದಾಗ್ಲಿ, ಬಿಜೆಪಿ ಹೈಕಮಾಂಡ್ದಾಗ್ಲಿ ಅಥವಾ JDSದಾಗ್ಲಿ ಪ್ಲಾನ್ ಏನಿತ್ತು ಅಂದ್ರೆ, ಇವಾಗ 5ನೇ ಅಭ್ಯರ್ಥಿಯನ್ನ ಈ ರೀತಿ ನಿಲ್ಲಿಸಿ ಮುಖಭಂಗ ಮಾಡ್ಕೊಳ್ಬಹುದು ಅನ್ನೋ ಊಹೆನೂ ಇರ್ಲಿಲ್ವಾ? ಏನ್ ಪ್ಲಾನ್ ಮಾಡ್ಕೊಂಡಿದ್ರು ಇವರಿಬ್ರು?
ನೋಡಿ ಭವನ, ಪಾಲಿಟಿಕ್ಸ್ನಲ್ಲಿ ನಾನು ಗುಸುಗುಸು ಕೇಳಿದ್ದನ್ನು ಹೇಳಬಹುದು. ಯಾಕಂದರೆ ಅನ್ಲೆಸ್ ಕ್ರಾಸ್ ವೋಟ್ ಮಾಡದೆ ಇವ್ರು ಕ್ರಾಸ್ ವೋಟ್ ಮಾಡ್ತಾರೆ, ಅವ್ರು ಕ್ರಾಸ್ ವೋಟ್ ಮಾಡ್ತಾರೆ ಅಂತಕ್ಕಂಥ ಅನೇಕ ಚರ್ಚೆಗಳಾಗ್ತಾ ಇರ್ತವೆ. ಒಂದು BJPಯ ಹೈಕಮಾಂಡ್ಗನ್ಸಿದ್ದು ಕುಮಾರಸ್ವಾಮಿ ಇಬ್ಬರಂತಂದರೆ ಇಬ್ಬರನ್ನ ಕ್ರಾಸ್ ವೋಟ್ ಮಾಡಿದರೆ ಮೂವರು ಪಕ್ಷೇತರರನ್ನ ಸೆಳೆದುಕೊಂಡು ಕಾಂಗ್ರೆಸ್ಗೊಂದು ರೀತಿಯಾಗಿರ್ತಕ್ಕಂಥ ಶಾಕ್ ಕೊಡಬಹುದು ಅಂತಕ್ಕಂಥದ್ದು BJP high command ಮನಸ್ಸಿನಲ್ಲಿತ್ತು. ಕುಮಾರಸ್ವಾಮಿ ಅವರು ಕೂಡ ಇದನ್ನು BJP ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡಿದರು. ಮೊನ್ನೆ ಕೂಡ ಅಮಿತ್ ಶಾ ಅವ್ರ ಜೊತೆ ಸಭೆಗೆ ಹೋದಾಗ ದಿಲ್ಲಿಯಲ್ಲಿ ಸುದೀರ್ಘವಾಗಿ JDS ತನ್ನ ಪ್ಲ್ಯಾನನ್ನು ಹೇಳಿತ್ತು. BJP high command ಆ ಪ್ಲ್ಯಾನನ್ನು ಅನುಸರಿಸಿದ್ರು ಕೂಡ. ಆದರೆ ಅಂತಿಮವಾಗಿ ಏನಾಯಿತು, ಇಬ್ಬರು BJPಯ ಶಾಸಕರು ಹೊರಕಾಲಿಟ್ಟಿದ್ದಾರೆ. ಹೊರಕಾಲಿಡೋದು ಗೊತ್ತಿರಲಿಲ್ವಾ ಅನ್ನೋದು ಪ್ರಶ್ನೆ. ಯಾಕಂದರೆ ಕುಮಾರಸ್ವಾಮಿ ಹೋಗಿ ಅಮಿತ್ ಶಾ ಅವ್ರ ಹತ್ರ ಏನು ಹೇಳ್ತಾರೆ ನೋಡಿ, ರಾಜ್ಯ BJPಗೆ ಅವರನ್ನು ನಿಯಂತ್ರಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನೀವು ದಿಲ್ಲಿಯಿಂದ ಅವ್ರಿಗೊಂದು ಸ್ವಲ್ಪ ನಿಯಂತ್ರಣ ಮಾಡಬೇಕು, ದಿಲ್ಲಿಯಿಂದ ಅವ್ರ ಜೊತೆ ಯಾರಾದರೂ ಮಾತಾಡಬೇಕು, ಆಗ ಇಬ್ಬರು ಕೂಡ ರಾಜ್ಯಸಭಾ ಚುನಾವಣೆಯಲ್ಲಿ ವೋಟ್ ಹಾಕ್ತಾರೆ. ಕುಮಾರಸ್ವಾಮಿ ಇನ್ನೊಂದು ಮಾತನ್ನು ಹೇಳಿದರು, DK Shivakumar ಕೊನೆಯ ಗಳಿಗೆವರೆಗೂ ಕಾಯ್ತಾರೆ, ನಮ್ಮ ಕಡೆಯಿಂದ ಯಾರಾದರೂ ಕ್ರಾಸ್ ವೋಟ್ ಮಾಡಿದರೆ ಆ ಇಬ್ಬರ ಕಡೆಯಿಂದ ಕ್ರಾಸ್ ವೋಟ್ ಮಾಡಿಸ್ಲಿಕ್ಕೆ ಕೊನೆಯ ಗಳಿಗೆವರೆಗೂ ಕೂಡ ಅವ್ರು ವೋಟಿಂಗ್ ಮಾಡಬೇಡ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ ಅನ್ನೋದು. ಆದರೆ ST Somashekar ಅಲ್ಲಿಗೆ ನಿಲ್ಲಿಲ್ಲ. ಬೆಳಗ್ಗೆ ಮತದಾನ ಶುರುವಾದ ಒಂದು ಗಂಟೆಯಲ್ಲಿ ಬಂದು ಮತ ಹಾಕಿ, ಈ ರಾಜ್ಯಸಭಾ ಚುನಾವಣೆಯಲ್ಲಿ ಒಂದು ಪ್ರೊಸೀಜರ್ ಇರುತ್ತೆ ನೋಡಿ, 98ರ ಮುಂಚೆ ಈ ಓಪನ್ ಬ್ಯಾಲೆಟ್ ಇರಲಿಲ್ಲ, ಸೀಕ್ರೆಟ್ ಬ್ಯಾಲೆಟ್ ಇತ್ತು. ಮಹಾರಾಷ್ಟ್ರದ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿ ಸೋತ ನಂತರ ಈ ಓಪನ್ ಬ್ಯಾಲೆಟ್ ಸಿಸ್ಟಮ್ ಬಂತು. ಪಾರ್ಲಿಮೆಂಟ್ನ ಒಂದು ಕಮಿಟಿಯ ರಿಪೋರ್ಟ್ನ ಆಧಾರದ ಮೇಲೆ ಓಪನ್ ಬ್ಯಾಲೆಟ್ನಲ್ಲಿ ಏನು ಹೇಳಲಾಯಿತು, ನೀವು ನಿಮ್ಮ ಓಟನ್ನು ಹಾಕಿ ನಿಮ್ಮ ಪಾರ್ಟಿಯ ಅಧಿಕೃತ ಏಜೆಂಟ್ಗೆ ತೋರಿಸಿದ್ರೆ ಮಾತ್ರ ಅದು ವ್ಯಾಲಿಡ್ ಆಗತ್ತೆ. ನೀವು ಪಕ್ಕದ ಅಧಿಕೃತ ಏಜೆಂಟ್ಗೆ ಇದನ್ನು ಒಂದು ವೇಳೆ ಈಗ ಸೋಮಶೇಖರ್ ಇವತ್ತು ಕಾಂಗ್ರೆಸ್ನ ಏಜೆಂಟ್ರಿಗೆ ತಮ್ಮ ಮತಪತ್ರವನ್ನು ತೋರಿಸಿದ್ರೆ ಅದು ಇನ್ವ್ಯಾಲಿಡ್ ಆಗ್ತಾ ಇತ್ತು. ಅವ್ರು ಹಾಗೆ ಮಾಡಲಿಲ್ಲ. ಸುನೀಲ್ ಕುಮಾರ್ ಮತ್ತು ಇನ್ನೊಬ್ಬರಲ್ಲಿ ಏನು ಏಜೆಂಟ್ ಇದ್ದರು, ಅಧಿಕೃತ ಅರವಿಂದ್ ಬೆಲ್ಲದ್, ಇಬ್ಬರು ಅಧಿಕೃತ ಏಜೆಂಟ್ಗೆ ತಮ್ಮ ಮತಪತ್ರವನ್ನು ತೋರಿಸಿದ್ದಾರೆ. ಅದರಲ್ಲಿ ಸ್ಪಷ್ಟ ಇತ್ತು ಕಾಂಗ್ರೆಸ್ ವೋಟ್ ಹಾಕಿದ್ದಾರೆ ಅಂತಕ್ಕಂಥದ್ದು. ಹೀಗಾಗಿ ಈಗ BJP ಏನೇ ಹೇಳಿದರೂ ಕೂಡ ಕಾನೂನಿನ ವ್ಯಾಖ್ಯೆ ಏನು ಅಂತಕ್ಕಂಥದ್ದು ಮುಖ್ಯ ಆಗುತ್ತೆ. ಕಾನೂನಿನ ವ್ಯಾಖ್ಯೆ ಏನು ಹೇಳುತ್ತೆ ಅಂದರೆ ಭಾವನಾ, ನೀವು ಈ ಟ್ರಸ್ಟ್ ವೋಟ್ನಲ್ಲಿ ವಿಶ್ವಾಸ ಮತ್ತು ಅವಿಶ್ವಾಸ ಯಾಚನೆ ವೇಳೆ ಕ್ರಾಸ್ ವೋಟ್ ಮಾಡಿದರೆ on the floor of the house speaker can take a decision. Speaker ಅಲ್ಲಿ ನಿರ್ಣಯವನ್ನು ತೆಗೆದುಕೊಳ್ಬೋದು. ಆದರೆ ರಾಜ್ಯಸಭಾ ಚುನಾವಣೆಯಲ್ಲಿ ಎಲ್ಲಿ ಓಪನ್ ಬ್ಯಾಲೆಟ್ ಇದೆಯೋ ಕ್ರಾಸ್ ವೋಟ್ ಮಾಡಿದ್ದು ಗೊತ್ತಾಗತ್ತೆ, ಆದರೆ ಸ್ಪೀಕರ್ಗೆ ಆ ಅಧಿಕಾರ ಇಲ್ಲ. ಕ್ರಾಸ್ ವೋಟ್ ಮಾಡಿದಾಗ ಆಯಾ ಪಾರ್ಟಿಯವರು ಅವರ ಮೇಲೆ ಡಿಸಿಪ್ಲಿನರಿ ಆ್ಯಕ್ಷನ್ ಅಂದರೆ ಶಿಸ್ತು ಕ್ರಮವನ್ನು ತೆಗೆದುಕೊಳ್ಬಹುದು ಅಂತಕ್ಕಂಥದ್ದು. ಯಾವುದೇ ಡಿಸಿಪ್ಲಿನರಿ ಆ್ಯಕ್ಷನನ್ನು ತೆಗೆದುಕೊಂಡ್ರೆ ಆ ಪಾರ್ಟಿಗೆ ನಷ್ಟ ಆಗುತ್ತೆ ಹೊರತು ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ಗೆ ಏನು ನಷ್ಟ ಆಗುತ್ತೆ? ಕಾಂಗ್ರೆಸ್ ಗ್ರಾಂಟನ್ನು ಕೊಡ್ತೀವಿ ಅಂತಕ್ಕಂಥದ್ದನ್ನು ಸ್ಪಷ್ಟಪಡಿಸಿದೆ. ಇವತ್ತಿನ ಘಟನೆಯ ನಂತರ ಶಿವರಾಮ್ ಹೆಬ್ಬಾರ್ ಕುಟುಂಬದ ಒಬ್ಬರು ಅಥವಾ ಎಸ್ ಟಿ ಸೋಮಶೇಖರ್ ಕುಟುಂಬದ ಒಬ್ಬರು ಲೋಕಸಭಾ ಚುನಾವಣೆಗೆ ನಿಲ್ಲುವ ತಯಾರಿಯನ್ನು ಕೂಡ ಮಾಡಬಹುದು. ಅಂದರೆ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಕಾಯ್ತಾ ಇದ್ರು ಈ ಅವಕಾಶಕ್ಕಾಗಿ. ಬಿಜೆಪಿ ಅವರಿಗೆ ಅವಕಾಶವನ್ನು ಮನೆ ಬಾಗಿಲಿಗೆ ಒಯ್ದು ಕೊಟ್ಟಿದೆ. ಇದು ಲೋಕಸಭಾ ಚುನಾವಣೆಗೆ ಮುಂಚೆ ಸರಿ ಇತ್ತ ತಪ್ಪಿತ್ತ? ನೋಡಿ, ರಾಜ್ಯ ನಾಯಕತ್ವದ ಮೇಲೆ ಅವರು ಬೇಸರ ಇಲ್ಲ, ರಾಷ್ಟ್ರೀಯ ನಾಯಕತ್ವದ ಮೇಲೂ ಕೂಡ ಬೇಸರ ಇಲ್ಲ. ಅವ್ರಿಗೆ ಬೇಸರ ಇರ್ತಕ್ಕಂಥದ್ದೇನು, ಕಾಂಗ್ರೆಸ್ನತ್ತ ಒಲವಿದೆ, ಡಿ ಕೆ ಶಿವಕುಮಾರ್ ಜೊತೆ ಆಪ್ತ ಸಂಬಂಧಗಳಿವೆ. ಈಗ ರಾಜ್ಯಸಭಾ ಚುನಾವಣೆಯಲ್ಲಿ 5ನೇ ಕ್ಯಾಂಡಿಡೇಟನ್ನು JDSನಿಂದ ಹಾಕಿಸಿ ಬಿಜೆಪಿ ಆ ಅವಕಾಶವನ್ನು ತಟ್ಟೆಯಲ್ಲಿಟ್ಟು ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ಗೆ ಕೊಟ್ಟಂತಾಗಿದೆ. ಆಗಲೇ ಅದಕ್ಕೆ ನಾನು ಹೇಳಿದ್ದೆ, ದಾರಿಯಲ್ಲಿ ಹೋಗ್ತಾ ಇದ್ದವನು ಗೋಡೆಯ ಮೇಲಿರ್ತಕ್ಕಂಥದ್ದು ಹೋಗಿ ಬಡಿಸ್ಕೊಂಡಂತೆ ಅಂತಕ್ಕಂಥದ್ದು.
ರೈಟ್. ಮಾರುತೇಶ್ ಈಗ ನಮ್ಮ ಜೊತೆ ಲೈವ್ನಲ್ಲಿದ್ದಾರೆ. ಮಾರುತೇಶ್, what next? ಬಿಜೆಪಿಯ ನಡೆ ಏನಾಗಿರುತ್ತೆ? ಪ್ರಶಾಂತ್ ನಾತು ಈಗಾಗಲೇ ಹೇಳ್ತಾ ಇದ್ರು, ಒಂದು ವೇಳೆ ಕ್ರಮ ತೆಗೆದುಕೊಂಡ್ರು ಇದು ಇರುವಂತಹ ಇಬ್ಬರು ಶಾಸಕರ ಮೇಲೆ ಏನು ಎಫೆಕ್ಟ್ ಮಾಡೋದಿಲ್ಲ, ಆದರೆ ಬಿಜೆಪಿಗೆ ಇದರಿಂದ ನಷ್ಟ ಅಂತ. ಆದರೆ ಎಸ್ ಟಿ ಸೋಮಶೇಖರ್ ಆಗಲಿ ಹೆಬ್ಬಾರ್ ಆಗಲಿ ಈ ಒಂದು ವರ್ಷದಲ್ಲಿ ಯಾವ ರೀತಿ ಪಕ್ಷದ ಜೊತೆ ನಡ್ಕೊಂಡಿದ್ದಾರೆ ಅನ್ನೋದನ್ನು ಕೂಡ ರಾಜ್ಯದ ಕಾರ್ಯಕರ್ತರು, ಇತರ ಶಾಸಕರು ನೋಡಿದ್ದಾರೆ. ಶಿಸ್ತಿನ ಕ್ರಮ ತೆಗೆದುಕೊಳ್ಳದೆ ಹಾಗೆ ಬಿಡುತ್ತಾ ಬಿಜೆಪಿ? ಬಿಜೆಪಿ ಇವಾಗ ಏನ್ ಮಾಡ್ತಾ ಇದೆ?
ಭಾವನಾ, ಶಿಸ್ತು ಕ್ರಮ ತೆಗೆದುಕೊಂಡ್ರೆ ಲಾಭ ಇರುವಂಥದ್ದು ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ಗೆ ಹೊರತು ಬಿಜೆಪಿ ಪಾರ್ಟಿಗಲ್ಲ. ಶಿಸ್ತು ಕ್ರಮ ಅಂದರೆ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಪಕ್ಷದಿಂದ ಉಚ್ಚಾಟನೆ ಮಾಡಿದರೆ ಅವರು ಸ್ವತಂತ್ರ ಅಭ್ಯರ್ಥಿಗಳ ರೀತಿ ಇಂಡಿಪೆಂಡೆಂಟ್ ಆಗಿ ನಿರ್ಧಾರವನ್ನು ತೆಗೆದುಕೊಳ್ಳುವ ಹಂತಕ್ಕೆ ಹೋಗ್ಬಿಡ್ತಾರೆ. ಹಾಗಾಗಿ ಅವರ ಶಾಸಕ ಸ್ಥಾನ ಅಂತೂ ಹೋಗೋದಿಲ್ಲ. ಈಗ ಬಿಜೆಪಿಗೆ ಇರುವಂಥ ದಾರಿ ಒಂದು ಕಾನೂನಾತ್ಮಕ ಹೋರಾಟ, ಇನ್ನೊಂದು ಕಡೆ ಸ್ಪೀಕರ್ಗೆ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದರೆ ಅದು ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ವಿಪ್ ಉಲ್ಲಂಘನೆಯಾಗಿದೆ, ವಿಪ್ಪನ್ನು ಉಲ್ಲಂಘಿಸಿ ಮತದಾನ ಮಾಡಿದ್ದಾರೆ ಅನ್ನುವಂಥದ್ದು. ಸೊ ಈ ಕಾರಣಕ್ಕಾಗಿ ಅವರು ಸ್ಪೀಕರ್ನ ಮುಂದೆ ದೂರು ಕೊಡ್ತಾರೆ. ಆದರೆ ಆ ದೂರಿನ ಮೇಲೆ ಏನಾಗುತ್ತೆ ಅನ್ನೋದೇ ಸದ್ಯಕ್ಕಿರುವಂಥ ಕುತೂಹಲ ಭಾವನೆ. ಯಾಕೆಂದರೆ ಸ್ಪೀಕರ್ ಆ ದೂರನ್ನು ತಕ್ಷಣಕ್ಕೆ ಇತ್ಯರ್ಥ ಮಾಡದೇ ಇರ್ಬೋದು, ಹಾಗೆ ಅವರ ಬಳಿ ಉಳಿಸ್ಕೊಳ್ಬೋದು, ಇದಕ್ಕೆ ಕಾನೂನು ಅಭಿಪ್ರಾಯ ಬೇಕು ಅಂತೇಳಿ ಇನ್ನೊಂದಷ್ಟು ಕಾಲ ತಳ್ಳಬೋದು. ಅಷ್ಟೊತ್ತಿಗೆ ಲೋಕಸಭಾ ಚುನಾವಣೆಯ ಕೋಡ್ ಆಫ್ ಕಂಡಕ್ಟ್ ಬರುತ್ತೆ, ಎಲ್ಲರೂ ಲೋಕಸಭೆ ಚುನಾವಣೆಯಲ್ಲಿ ಬ್ಯುಸಿ ಆಗ್ತಾರೆ. ಅದಾದ ಮೇಲೂ ಕೂಡ ಕಾನೂನನ್ನು ಸಲಹೆ ಪಡೆದು ತೀರ್ಮಾನ ಮಾಡ್ತೀವಿ ಅಂತೇಳಿ ಸ್ಪೀಕರ್ ಹೇಳ್ಬೋದು. ಹೈಕೋರ್ಟ್ ಸ್ಪೀಕರ್ ಅವರಿಗೆ ಇಂಥದ್ದೇ ತೀರ್ಮಾನವನ್ನು ಅಥವಾ ಕೋರ್ಟ್ ಅವ್ರ ಮೊರೆ ಹೋದರೆ BJP ಇಂಥದ್ದೇ ತೀರ್ಮಾನವನ್ನು ತೆಗೆದುಕೊಳ್ಳಿ ಅಂತೇಳಿ ಕೋರ್ಟ್ ಹೇಳೋದಕ್ಕೆ ಆಗಲ್ಲ. ಒಂದು ಸಮಯದಲ್ಲಿ ಅಥವಾ ಒಂದು ತಿಂಗಳೊಳಗೆ ತೀರ್ಮಾನ ಪ್ರಕಟಿಸಿ, 2 ತಿಂಗಳಲ್ಲಿ ತೀರ್ಮಾನ ಪ್ರಕಟಿಸಿ ಅನ್ನುವಂಥ ಸೂಚನೆಯನ್ನು ಕೊಡ್ಬೋದು. ಆ ಸಂದರ್ಭದಲ್ಲಿ ಇದರಲ್ಲಿ ಆ ರೀತಿಯಾದಂಥ ಪಕ್ಷ ವಿರೋಧಿ ಚಟುವಟಿಕೆ ಕಾಣ್ತಾ ಇಲ್ಲ, ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಕಾರಣಕ್ಕಾಗಿ ಮತ ಚಲಾವಣೆ ಮಾಡಿದ್ದಾರೆ ಅಂತೇಳಿ ತೀರ್ಪು ಕೊಟ್ಟರೆ ಆ ನಂತರ ಸ್ಪೀಕರ್ ತೀರ್ಮಾನದ ಮೇಲೆ BJPಗೆ ಮತ್ತೆ ಕಾನೂನಾತ್ಮಕ ಸಂಘರ್ಷಗಳಿರುತ್ತೆ. ಈ ಕಾನೂನಾತ್ಮಕ ಸಂಘರ್ಷಗಳು ಮುಗಿಯೋಷ್ಟೊತ್ತಿಗೆ ಬಹುಶಃ ಸೋಮಶೇಖರ್ ಅವರ ಶಾಸಕತ್ವದ ಟರ್ಮೇ ಮುಗ್ದೋಗ್ಬಿಡ್ಬೋದು ಅಂತ ಕಾಣಿಸುತ್ತೆ. ಹಾಗಾಗಿ ಆ ಎಲ್ಲ ಆಲೋಚನೆಗಳು ಇದ್ದೇ ಈ ರೀತಿಯಾಗಿ ಅಡ್ಡ ಮತದಾನ ಮಾಡಲಿಕ್ಕೆ ಸೋಮಶೇಖರ್ ಮುಂದಾಗಿದ್ದು ಅನ್ನೋದು ಬಹಳ ಸತ್ಯ. ಸೊ ಹಾಗಾಗಿ BJPಗೆ ಈಗ ಇದನ್ನು ಯಾವ ರೀತಿ ಸ್ವೀಕಾರ ಮಾಡಬೇಕು ಮತ್ತು ಕಾನೂನಾತ್ಮಕವಾಗಿ ಹೋರಾಟ ಇರ್ಬೋದು ಅಥವಾ ರಾಜಕೀಯವಾಗಿ ಹೋರಾಟ ಇರ್ಬೋದು. ಯಾಕೆಂದರೆ ಒಂದು ತಕ್ಕ ಪಾಠವನ್ನು BJP ಕಲಿಸಲೇಬೇಕಾಗತ್ತೆ. BJP ಪಕ್ಷದಿಂದ ಗೆದ್ದಂತಹ ಒಬ್ಬ MLA ತಮ್ಮ ಅಭ್ಯರ್ಥಿ ಪರವಾಗಿ ಮತ ಚಲಾಯಿಸದೆ BJPಗೆ ಕಾಂಗ್ರೆಸ್ಗೆ ಮತ ಚಲಾಯಿಸುವಂಥದ್ದು ಇದೆಯಲ್ಲ, ಸೊ ಇದನ್ನು ಒಂದು ಪಾರ್ಟಿಯಾಗಿ ಏನೂ ಆಗದೇ ಇದ್ದರೆ ಕಾರ್ಯಕರ್ತರ ಮಟ್ಟದಲ್ಲಿ ಕೂಡ ಅಸಮಾಧಾನ ಶುರುವಾಗುತ್ತೆ. ಯಾಕಂದರೆ ಪಾರ್ಟಿ ವಿರುದ್ಧವೇ ನಡೆದುಕೊಂಡ್ರೂ ಕೂಡ ಯಾವುದೇ ಕ್ರಮ ಆಗಲಿಲ್ಲ ಅನ್ನುವಂಥ ಬೇಸರ ಕೂಡ ಕಾರ್ಯಕರ್ತರಲ್ಲಿ ಮೂಡಬಹುದು. ಹೀಗಾಗಿ BJPಗೆ ಎರಡು ಆಯ್ಕೆಗಳಿದ್ದಾವೆ, ಒಂದು ಕಾನೂನಾತ್ಮಕ ಹೋರಾಟ, ಇನ್ನೊಂದು ರಾಜಕೀಯವಾಗಿ ಎನ್ನುವಂಥದ್ದು. ಈಗ ರಾಜಕೀಯವಾಗಿ ಒಂದು ವೇಳೆ ಲೋಕಸಭಾ ಚುನಾವಣೆಗೆ ಏನಾದರೂ ಸೋಮಶೇಖರ್ ಅವರು ಕಾಂಗ್ರೆಸ್ನಿಂದ ಅಭ್ಯರ್ಥಿ ಆದರೆ ನಿಶ್ಚಿತವಾಗಿ ಅವ್ರಿಗೊಂದು ಸೋಲಿನ ರುಚಿ ತೋರಿಸೋದಕ್ಕೆ BJP ready ಆಗಬೇಕಾಗುತ್ತೆ. ಹೆಬ್ಬಾರ್ಗೂ ಕೂಡ ಇದೇ ಅಪ್ಲೈ ಆಗುತ್ತೆ. ಸೊ ಈ ರೀತಿಯಾದಂಥ ಆಲೋಚನೆ ಮಾತ್ರ BJP ಮುಂದೆ ಇದೆ ವಿನಃ ಇದು ಕೂಡ ತಕ್ಷಣಕ್ಕೆ ಆಗುವಂಥದ್ದಲ್ಲ. ಒಂದು ವೇಳೆ ಅಭ್ಯರ್ಥಿ ಆದರೆ ಸೋಲಿನ ರುಚಿ ತೋರಿಸೋದಾದರೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ತೋರಿಸ್ಬೋದು. ಅದಾಗದೇ ಇದ್ರೆ ಕಾನೂನಾತ್ಮಕ ಹೋರಾಟಕ್ಕೆ ಏನಾದರೂ ಹೇಳಿದ್ರೆ ಬಹಳ ಸುದೀರ್ಘವಾದಂಥ ಕಾನೂನಾತ್ಮಕ ಹೋರಾಟಗಳು ಕೂಡ ನಡಿಬೇಕಾಗತ್ತೆ. ಹಾಗಾಗಿ BJP ಯಾವ ತೀರ್ಮಾನವನ್ನು ತೆಗೆದುಕೊಳ್ತಾರೆ ಅನ್ನೋದು ಕುತೂಹಲ ಮೂಡಿಸಿದೆ. ಭಾವನಾ.
ಎಸ್, ಧನ್ಯವಾದ ಮಾರುತೇಶ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.